ನಿಮ್ಮ ಹೆಸರೇನು?
ಬಸಣ್ಣ.
ಹಾಂ, ಏನಾಗಿದೆ ನಿಮ್ಮದು?
ಏನು ನಾನು ಟಿ ಸಿ ಹಾಕಿದ್ವಿ.
ಹಾಂ.
ಅವರು ಹ್ಞೂ ಟಿ ಸಿ ತರ್ತೀವಿ, ನಾ ತುಂಬ್ತಾ ಇದೀವಿ ಅಂತೇಳಿ ದುಡ್ಡು ಹಾಕ್ಸ್ಕೊಂಡು
ಹಾಂ. ಹಾಂ.
ಟಿ ಸಿನೂ ಇಲ್ಲ, ದುಡ್ಡು ಇಲ್ಲ, ಫೋನು ಎತ್ತಲ್ಲ.
ಅದೇ ಯಾರೋ ನಿಮ್ಗೆ ಫೋನ್ ಮಾಡಿ ಈ ಥರ ಟಿ ಸಿ ತರ್ತಾ ಇದ್ದೀವಿ
ತರ್ತೀವಿ ಅಂತೇಳಿ ಟ್ರಂಪ್ ಇದು ಬಂದವೆ, ಪೈಪ್ ಬಂದವೆ, ಇದು ಬಂದವೆ ಅಂತೇಳಿ ಇದು ಮಾಡ್ಕೊಂಡು ಮಾಡಿದ್ದಾರೆ ಮಾಡಿದ್ದಾರೆ ಹಣ.
ಹಾಂ, ಸುಮ್ಮನೆ ನಿಮ್ಗೆ ಸುಳ್ಳು ಹೇಳಿ ನಿಮ್ಮ ನಂಬರ್ ತೊಗೊಂಡು ಫೋನ್ ಮಾಡಿ ನಿಮ್ಮ ಹತ್ರ ದುಡ್ಡೆಲ್ಲ ಫೋನ್ಪೇ ಮಾಡಿಸ್ತಿದ್ದಾರಲ್ಲ.
ಹಾಂ, ಹಿಂಗೆ ಮಾಡಿ ಎರಡು ಪಟ್ಟು ನಂಬರ್ನ ಮಾಡ್ಸ್ಕೊಂಡಾರೆ.
ಯಾರೋ ಜ ಈ ಥರ ಇಬ್ಬರು ಕೆರೆಕೋಟೆಗೆ ಇಬ್ಬರು ಹಾಕಿದಾರಂತೆ ದುಡ್ಡು.
ಹ್ಞೂ, ಹಾಕಿದಾರೆ ಹಣ.
ಯಾರೂ ಹಾಕಕ್ಕೆ ಹೋಗ್ಬೇಡ್ರಿ, ಎಲ್ಲ ಮನೆ ಬಾಗ್ಲಿಗೆ ಬರ್ತವೆ ಕೆಲಸಗಳು.
ಹಾಂ, ಹಿಂಗೆ ಹಾಕಿದಾರೆ ಅಂತ
ಯಾರಿಗೂ ಒಂದು ರೂಪಾಯಿ ಕೊಡೋಕೆ ಹೋಗ್ಬೇಡ್ರಿ, ಯಾಕಂದರೆ ಹಿಂಗೆ ಮೋಸ ಮಾಡಬೇಡ್ರಿ ರೈತರಿಗೆ.
ಫೋನ್ ಮಾಡಿ ಫೋನ್ ಮಾಡಿ ದುಡ್ಡು ಹಾಕ್ಸ್ಯಂತಾರೆ.
ಅವ್ರು ಯಾರೋ ಫೋನ್ ಮಾಡ್ತಿದ್ರು, ನಂಬರ್ ಲೀಕ್ ಆಗಿದ್ದಾವೇನೋ, ಎಲ್ಲ ಕಡೆಯಿಂದ ಫೋನ್ ಮಾಡಿ ಜನರ ಹತ್ರ ದುಡ್ಡು ಕೇಳ್ತಿದ್ದಾರೆ. ಇವ್ರು ಕೆರೆಕೋಟೆ ಬಸಣ್ಣ ಅಂತ ಇವ್ರ ಕಡೆನೋ ಮಾಡಿದಾರೆ ಅಂತ ಇವ್ರು ಇವ್ರದ್ದು ಇವ್ರ ಕಡೆನೂ ಎರಡು ಸಾವಿರದ ಇನ್ನೂರು ಎಷ್ಟೋ ಫೋನ್ಪೇ ಮಾಡಿಸ್ಕೊಂಡಾರೆ. ಪಾಪ ರೈತ್ರಿಗೆ ಗೊತ್ತಾಗಲ್ಲ ಅಂತೇಳಿ ಈ ಥರ ಮಾಡಿದ್ದಾರೆ.
ನೋಡತ್ತಾಗ ಇನ್ನೇನು ನೋಡ್ತೀವಿ.
ದಯವಿಟ್ಟು ಯಾರೋ ಯಾರಿಗೂ ಒಂದು ರೂಪಾಯಿ ಕೊಡೋಕೆ ಹೋಗ್ಬೇಡ್ರಿ. ಯಾರೋ ಫೋನ್ ಮಾಡಿದರೆ ಕೆಲಸ ನಿಮ್ಮ ಮನೆ ಬಾಗ್ಲಿಗೆ ಬರ್ತವೆ, ಯಾರೂ ಹೆದರಬೇಕಾಗಿಲ್ಲ.